ಏ ದಿವ್ಯಾ, ಏ ದಿವ್ಯಾ, ಬಾಗಿಲು ತೆಗಿ. ಏಯ್, ಬಾಗಿಲು ತೆಗಿ. ಏಯ್, ಬಾಗಿಲು ತೆಗಿ. ಏಯ್, ಬಾಗಿಲು ತೆಗಿಯಕ್ಕೆ ಎಷ್ಟೊತ್ತು ನಿನಗೆ? ಹಾಂ ಹಾಂ, ಯಾಕೆ ಬಾಗಿಲು ತೆಗೆದು ಯಾಕೆ ಲೇಟ್ ಮಾಡಿದೆ? ಹಾಂ, ಯಾಕೆ?
ನಾವು ಅಡುಗೆ ಮಾಡ್ತಿದ್ದು.
ಹಾಂ, ಬಾಗಿಲು ತೆಗೆದು ಎರಡು ಮೂರು ಸಲ ಬಾಗಿಲು ಬಡಿದೆ, ಯಾಕೆ ಕಸ ತೆಗಿಲಿಲ್ಲ?
ನಾವು ಅಡುಗೆ ಮಾಡ್ತಾ ಇದ್ದೀವಿ, ನಮಗೆ ಕೇಳಿಸಿಲ್ಲ.
ಯಾರಿದ್ದಾರೆ ಒಳಗಡೆ? ಹ್ಮ್.
ಯಾರು ಇಲ್ಲ.
ಏ, ಯಾವ ಇರ್ಬೇಕು? ಇಲ್ಲಿ ಯಾರು ಇಲ್ಲ. ಇಲ್ಲಿ ಯಾವ ಇರ್ಬೇಕು? ಏ, ಹಾ? ಯಾರೂ ಇಲ್ಲ ಇಲ್ಲಿ, ಯಾರು ಇಲ್ಲ ಒಳಗಡೆ. ಬಾಗಿಲು ತೆಗಿಯಕ್ಕೆ ಏನಾಗಿತ್ತು ನಿನಗೆ? ಹಾ?
ಯಾಕೆ ಡೆಲ್ಲಿ ಆ ಥರ ಕುಡ್ಕ ಬರ್ತೀರಾ? ನಿಮ್ಮಿಂದ ನಮ್ಮ ಜೀವನ ಹಾಳಾಯ್ತು.
ಏಯ್, ನನಗೆ ಬೈತಿ ನೀನು? ನನ್ನಿಂದ ಇವತ್ತಾಗ ನಾನು ಮಾಡೇ ಬಿಡಲ್ಲ.
ಡೈಲಿ ಕುಡ್ಕ ಬರ್ತೀರಾ? ಏನ್ ಮಾಡ್ಬೇಕು ನಾವು?
ಏ, ಇವತ್ತ ನನಗೆ ನನ್ನಿಂದ ಜೀವ ನಿನಗೆ ಇವತ್ತೈತಿ. ಏ, ನಿನಗೆ
ಡೈಲಿ ಡೈಲಿ ಯಾವ ಥರ ಯಾಕೆ ಮಾಡ್ತಾ ಇದ್ದೀರಾ ನೀವು?
ನಿನಗೆ ಐತಿ ಇವತ್ತು. ಏ,
ನಮ್ಮ ಜೀವನ ಹಾಳಾಯ್ತು. ಯಾಕೆ ಡೈಲಿ ಕುಡ್ಕ ಬರ್ತೀರಾ ನೀವು?
ನನ್ನಿಂದ ನಿನ್ ಜೀವನ ನಿನ್ ಸಾಕ್ತಿರೋದೇ ನಾನು. ಆ?
ಡೈಲಿ ಡೈಲಿ ಕುಡ್ಕ ಬರ್ತೀರಾ ನೀವು?
ನನ್ನಿಂದ
ಏನು ನಿಮ್ಗೆ ಏನು ಡೈಲಿ ಎಲ್ಲಿ ಸಿಗತ್ತೆ ನಿಮ್ಗೆ?
ಏ, ನನ್ನಿಂದ ನೀನ್ ಸಾಕ್ತಿರೋ ನಾನು. ನಿಮ್ಮ ಅಪ್ಪ ಮದುವೆ ಮಾಡ್ಕೊಟ್ಟಷ್ಟೇ ಸಾಕ್ತಿರೋ ನಾನು ನಿನ್ನ. ನನಗೆ ಬರ್ತೀನಿ.
ಹಾಳಾಗಿದೆ ನಮ್ ಜೀವನ.
ಆಗೋಗ್ಬಿಡಿ ಇವತ್ತು. ನಾನನ್ನ ನೋಡೇ ಬಿಡಲ್ಲ ಇವತ್ತು. ಆಗೋಗ್ಬಿಡ್ಲೆ. ಏ,
ಡೈಲಿ ಡೈಲಿ ಆ ಥರ ಮಾಡ್ತಾ ಇದ್ದೀರಾ ನೀವು.
ಆಗೋಗ್ಬಿಡಿ ಇವತ್ತು. ನನಗೆ ಬೈತಿ ನೀನು? ನಾನು ಯಾರು, ನಂದು ವ್ಯಾಲ್ಯೂ ಏನು ಅಂತ ನಿನ್ಗೆ ಗೊತ್ತಿಲ್ಲ. ನಾನು ಬಿಡಲ್ಲ. ನೀನಿರ್ಬೇಕಿಲ್ಲ, ನಾನಿರ್ಬೇಕು. ಆಗೋಗ್ಬಿಡ್ಲೆ, ನಾನು ಹೋಗ್ಬಿಡ್ಲೆ. ನೀನ್ ಇರ್ಬೇಕಿಲ್ಲ, ನಾನಿರ್ಬೇಕು. ನನಗೆ ಬೈತೀಯಾ? ನಾನು ಯಾರು?
ನೀನು ಯಾರು?
ಕುಡುಕ.
ಕುಡ್ಕ.
ಆಗೋಗ್ಬಿಡ್ಲೆ, ಏನಾಗತ್ತ? ನೀನ್ ಇರ್ಬೇಕಿಲ್ಲ, ನಾವು ಕರ್ಸ, ನಿಮ್ಮ ಅಪ್ಪನ ಕರ್ಸ, ನಿಮ್ಮ ಅಣ್ಣ, ನಿಮ್ಮ ಅಪ್ಪ ಎಲ್ರಿಗೂ ಕರ್ಸ. ಇವತ್ತು ನೀನ್ ಇರ್ಬೇಕಿಲ್ಲ, ನಾನು ಇರ್ಬೇಕು ಮನೇಲಿ.
ನೀವು ಯಾವ ಥರ ಯಾರಿಗೆ ಹೇಳ್ತೀರಾ ನೀವು? ನಿಮ್ಮಿಂದ ನಮ್ಮ ಜೀವನ ಹಾಳಾಯ್ತು, ನಮ್ಮ ಸಂಸಾರ ಹಾಳಾಯ್ತು ನಿಮ್ಮಿಂದ.
ಏಯ್, ಹ್ಮ್, ಹೇಳ್ತೀನಿ.
ನಿಮ್ಮಿಂದ ನಮ್ಮ ಜೀವನ ಹಾಳಾಯ್ತು. ನೀವು ಆಟೋ ಏನು ನಮ್ಮ ಡೈಲಿ ಬಂದ್ ಮಾಡ್ಬೇಕು.
ಏ, ಯಾರೇ ನೀನು? ನನಗೆ ಹೊಡಿತೀಯ?
ಬರ್ಲಿ, ನನಗೆ ಹೊಡಿತೀಯ? ಕರ್ಸ, ಯಾರು ಕರ್ಸ್ತಿ ಕರ್ಸ.
ನಮ್ಮ ಮನೆಗೆ ಬೇಗ ಬನ್ನಿ, ಮನೆಯಿಂದ ಜಗಳ ಆಗಿದೆ.
ಆಗಿದ್ದ. ಏ, ನೀನ್ ಯಾರು ಕರ್ಸ್ತೀಯ? ನಾನು ಕರ್ಸ್ತೀನಿ, ಮೋದಿ ಕರ್ಸ್ತೀನಿ.
ಹಾ, ಬನ್ನಿ ಬೇಗ.
ಬರ್ಲೆ, ಕರ್ಸ.
ಬನ್ನಿ.
ಕರ್ಸೋದು ಯಾರು ಕರ್ಸ್ತೀಯ? ಮಾಡಿದ್ದ. ಏ, ಬರ್ಲಿ, ಯಾರು ಕರ್ಸ?
ಬನ್ನಿ ಅಕ್ಕ.
ಯಾರು ಆಗೋಗ್ಲಿ.
ಏನಾಯ್ತು ಅಕ್ಕ?
ಡೈಲಿ ಕುಡ್ಕೊಂಡ್ಬಿಟ್ಟು ಜಗಳ ಮಾಡ್ತಾರೆ ನೋಡಿ, ಹೆಂಗೆ ಹೊಡಿತಾರೆ ನನಗೆ.
ಹಾ. ಏಯ್, ನಾನೇ ಕಣ ಹೊಡೆದಾಗ ಏನ್ ಮಾಡ್ತೀರ?
ಅಯ್ಯೋ, ನನ್ನ ನಾಟಕ, ನನ್ನ ಆಟೋಯ್ಯ, ನಿನಗೆ ನೀನು ಬರ್ಬಾರ್ದು ಬದ ನಾಗರಾವ್ ಕಚ್ಚ ಅಲ್ಲ, ಕೈ ನಾಗರಾವ್ ಕಚ್ಚ, ನೀನ್ ಬರ್ಬಾರ್ದು ಬಾರ.
ಏ,
ಏಯ್, ನನ್ನ ತಂಗಿ, ನನ್ನ ತಂಗಿಗೆ
ನನಗೆ ಬಂತೀಯ ಇವತ್ತ?
<laughs>
ನಾಟಕಲ್ಲ, ನನ್ನ ತಂಗಿಗೆ ಬೈತೀಯ?
ಏನ್ ಬಿಡಲ್ಲ ಇವತ್ತು.
ಹಾ, ಪಾಪ ನನ್ನ ತಂಗಿ ಏನು ಗೊತ್ತಾಗಲ್ಲ.
ನನಗೆ ಬರ್ತೀಯ? ನಾನು ಯಾವ
ನಾನು ಕುಡ್ದು ಬಂದು ನಮ್ಮ ಅಪ್ಪ ನಿನ್ನಂತ ಕೊಟ್ಟನಲ್ಲ.
ಏ,
1 ಲಕ್ಷ ನಮ್ಮ ಅಪ್ಪ ಸಾಲ ಮಾಡಿ ತಂದು ಮದುವೆ ಮಾಡಿದ್ದು ನಮ್ಮ ಅಪ್ಪಗೆ.
ನಾನ್ ಕಣ ಸಾಕ್ತಿರೋದು ನಾನಾಗೋಗ್ಲು.
ನಮ್ಮ ಅಪ್ಪಗೆ ಪಾಪ.
ಡೈಲಿ ಆ ಥರ ಮಾಡ್ತಾ ಇದ್ದಾರೆ.
ನನಗೆ ಹೊಡಿತೀಯ?
ಡೈಲಿ ಆ ಥರ ಮಾಡಿ ಕುಡ್ಕೊಂಬಂದ, ಹಾ, ಕುಡ್ಕೊಂಬಂದ.
ನಿಮ್ಮಿಬ್ಬರು ಎತ್ತಿ ಬಿಡ್ತೀನಿ ಮತ್ತೆ. ಏ, ಏನ್ ಏನ್ ಮಾಡ್ತೀಯ ನೀನು?
ಇಂಥ ಕುಡ್ಕನಿಗೆ ಕೊಟ್ಟು ನಮ್ಮ ಅಪ್ಪಾಜಿ ಮದುವೆ ಮಾಡಿದ. ಅಯ್ಯಯ್ಯೋ, ನಮ್ಮ ಅಪ್ಪಾಜಿ ಹೇಳಿದೆ, ನಾನು ಬಡ್ಕೊಂಡೆ ನಮ್ಮ ಅಪ್ಪಾಜಿಗೆ, ಅಪ್ಪ ಬೇಡ ಅವ್ನು ಕುಡ್ಕ ಅಂತ.
ಏನ್ ಮಾಡ್ತೀಯ? ಏ,
ಕೇಳಿಲ್ಲ ನನ್ನ ಮಾತು, ನೀನು ಕೇಳಿಲ್ಲ ನನ್ನ ತಂಗಿಗೆ, ನೀನ್ ಕೇಳಿಲ್ಲ.
ಏ, ಈ ಕೊಟ್ಟು ಮದುವೆ ಮಾಡಿದ್ರೆ
ಇದೇನಾ
ನೋಡಿ ಅವರಿಗೆ ನೀವು.
ಅಷ್ಟೇ ನಾನ್ ಸಾಕಿರೋದು.
ಡೈಲಿ ಇದೇನಾ?
ಡೈಲಿ ಆ ಥರ ಮಾಡ್ತಾ ಇದ್ದಾರೆ ನನಗೆ.
ಏ, ಏನ್ ಮಾಡ್ತೀಯ?
ಡೈಲಿ ಇದೆ ತಾನೆ. ನಮ್ಮ ಅಪ್ಪಗೆ ಹೇಳಿ 10 ಲಕ್ಷ ಕೊಟ್ಟು ನಿನಗೆ ಸಾಲ ಮಾಡಿ ಇನ್ನೊಬ್ರ ಹತ್ರ ಮದುವೆ ಮಾಡಿದ್ರೆ ಇಂಥ ಕುಡ್ಕ ನನ್ನ ಮಗನಿಗೆ ನೀನ ನಿನ್ನ ಗಂಟಾಗ್ಬಿಟ್ಟು ನೀನ್ ಬರಬಾರ್ದು
ಏ,
ಹೊಡಿ
ಬರ.
ಏ, ನನ್ ನನಗೆ ಹೊಡಿತೀಯ?
ಅವ್ರಿಗೆ.
ಹೋಗೋ, ನನ್ನ ನಾಟಕಳ, ನನ್ನ ನಾಟಕಳ,
ಏ,
ಡೈಲಿ ಆ ಥರ ಮಾಡ್ತಾ ಇದ್ದಾರೆ, ಹೊಡಿ ಅವ್ರಿಗೆ.
ನಿನ್ ಬಾಯಿಂದ ನಾಟಯ್ಯ, ನಿನ್ ಬಾಯಿಂದ ನಾಟಯ್ಯ,
ನನಗೆ ಹೊಡಿತೀಯ? ಏ, ಬಿಡೋದು ನಿಮ್ಮನ್ನ ಯಾರನ್ನೂ ಬಿಡೋದು ಇವತ್ತು.
ನಿನ್ನ ಬಾಯಿಂದ ನಾಟಯ್ಯ ನೀನ್ ತೀರ.
ಬಿಡಲ್ಲ, ಯಾರು ಬಿಡೋದಿಲ್ಲ ನಿಮ್ಮನ್ನ, ಯಾರು ಬಿಡಲ್ಲ.
ಏ ಏ,
ಏ, ನಿಮ್ಗೆ ಯಾರು ಬಿಡೋದಿಲ್ಲ ಇವತ್ತು.
ಅದೇ ಯಾರು? ನಾನು ನೋಡಿಗ ನಮ್ಮ ಅಪ್ಪ ಕಾಲ್ ಮಾಡ್ತೀನಿ.
ಹಾ, ಏ, ನಿಮ್ಮ ಅಪ್ಪ ಅಪ್ಪ ಕಾಲ್ ಮಾಡ.
ನಮ್ಮ ಅಪ್ಪ ಕರ್ತೀನಿ, ನಮ್ಮ ಅಪ್ಪ ಕರ್ಬಿಡ್ತೀನಿ.
ಯಾವನು ಬಿಡಲ್ಲ ಇವತ್ತು, ಎತ್ತಿ ಬಿಡ್ತೀನಿ ನಿಮ್ಮನ್ನು ಓಡ್ಕೊಂಡು.
ಏ ಏ ಅಕ್ಕ,
ಬಿಡ್ಬೇಡಿ ಅವ್ರಿಗೆ ನೀವು, ಹೊಡಿ ಅವ್ರಿಗೆ.
ಹೇಳಿಲ್ಲ
ನಾವು ಡೈಲಿ ನಮ್ಮ ಜೊತೆ ಜಗಳ
ಯಾರು
ಇಲ್ಲ, ಅಪ್ಪಾಜಿ ಕಾಲ್ ಮಾಡ, ನಾನು ಅಪ್ಪಾಜಿ ಕಾಲ್ ಮಾಡು, ಕಾಲ್ ಮಾಡು
ಮಾಡ್ತಾ ಇದ್ದಾರೆ ಅವರು.
ಯಾಕಪ್ಪ ಫೋನ್ ಮಾಡ?
ಅಪ್ಪಾಜಿ.
ಯಾರು ಫೋನ್ ಮಾಡ್ತೀನಿ ಮೇಲೆ
ನಾನು ಅಪ್ಪಾಜಿ ಕಾಲ್ ಮಾಡು.
ನೋಡಿ, ಹೆಂಗೆ ಮಾಡ್ತಾ ಇದ್ದಾರೆ ನೋಡಿ.
ಮಾಡೋದು ಏನ್ ಫೋನ್ ಮಾಡ್ತೀನಿ? ಏ,
ಏ, ಹೆಂಗಸ್ರಿಂದ ಹೆಂಗ್ ನಡ್ಕೊಬೇಕಂತ ಗೊತ್ತಾಗಿಲ್ಲ.
ಏನ್?
ಹಾ, ಹೆಂಗಸ್ರ ಹೆಂಗ್ ನಡ್ಕೊಬೇಕು ಗೊತ್ತಾಗಲ್ಲ. ಹಾ, ಏ, ಹಾ, ಹೆಂಗಸ್ರ ಗೊತ್ತಾಗಲ್ಲ ನಿಮಗೆ.
ಏ, ಹೊಡಿತೀರ, ನನಗೆ ಹೊಡಿತೀರಿ ನೀವು? ಬಿಡಲ್ಲ ನಿಮ್ಮನ್ನ, ಯಾರು ಬಿಡಲ್ಲ. ಏ, ಬಿಡಲ್ಲ.
ನಾನು ನಮ್ಮ ಅಪ್ಪಾಜಿ ಕಾಲ್ ಮಾಡ್ತಿದ್ದೆ.
ಕಡೆ ಕಾಲ್ ಮಾಡು.
ಅಕ್ಕ, ಅಪ್ಪಾಜಿ ಕಾಲ್ ಮಾಡು, ಅಪ್ಪಾಜಿ ಬರ್ಲಿ, ಅದೇ ಡೈವರ್ಸ್ ಮಾಡಕಂತೆ.
ಮಾಡ್ತೀನಿ.
ಮಾಡಲ್ಲ, ಯಾರು ಮಾಡ್ತೀವಿ ಮಾಡ.
ನಮ್ಮ ಅಪ್ಪಾಜಿ ಕಾಲ್ ಮಾಡು.
ಬಿಡಲ್ಲ ಇವತ್ತು ನನಗೆ.
ಮಗಳೇ, ಏನಾಯ್ತಮ್ಮ?
ಡೆಲ್ಲಿ ಕುಡ್ದು ಬರ್ತಾರೆ, ನನಗೆ ಹೊಡಿತಾರೆ ಡೈಲಿ ಡೈಲಿ.
ಈ ಇವ್ರು ಹಳೆ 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 ಮೇನ.
ಹಾ.
ಏ, ನೀನ್ ಯಾರ?
ಏ ಅಯ್ಯ.
ನೀನ್ ಓ.
ನಾನು ನಿಮ್ಮ ಮಾವ.
ಯಾವ ಮಾವಗಳೇ, ನೀ ಮಾಡಿದ್ದೆ ನನಗೆಲ್ಲ ಬಂದು ತಂದು ಗಂಟೆ ಹಾಕ್ಬಿಟ್ಟೆ.
ಏನ್ ಮಾಡ್ದಾನೆ? ಏ, ಏನ್ ಗಂಟೆ ಆಗಿದೆ?
ನೀನ್ ಸಾಕಾರ್ದು ತಂದು ಗಂಟೆ ಹಾಕಿದೆ ಬಿಡ.
ನನ್ನ ಮಗಳು ಹೇಳಿದಕ್ಕೆ ಮತ್ತೆ ನಾನು ನಿನ್ನೆ ಮದುವೆ ಮಾಡ್ಕೊಟ್ಟಿದ್ದೆ. ನಮ್ಮ ಅಳಿಯ ಬೆಂಗಳೂರಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತ. ನಾನೇನೋ ನೋಡಿ ಹುಷಾರಾಗಿ ಚೆನ್ನಾಗಿರ್ತಾರೆ, ನೋಡ್ಕೊಂಡು ಜೀವನ ಸಾಕ್ಸ್ಕೊಂಡು ಹೋಗ್ತಾರೆ ಅಂತ ನಾನು ನಿನಗೆ ಮದುವೆ ಮಾಡಿಕೊಟ್ರೆ ನಮ್ಮ ಮಗಳಿಗೆ ಡೈಲಿ ಕುಡಿದು ಬಂದು ಹೊಡಿತೀಯಂತೆ.
ಏನಂದ್ರೆ ಗೋರ್ಮೆಂಟ್ ಕೆಲಸ ಅಂತ
ನನ್ನ ಮಕ್ಕಳು ಇಬ್ರು ಇಬ್ರು ಬಗ್ಗೆ ಹೇಳಿದ್ರು ನನ್ನ ಮಕ್ಕಳು.
ಇಬ್ರು ಹೇಳಿ ಗೋರ್ಮೆಂಟ್ ಕೆಲಸ ಅಂತ ನನಗೆ ಮದುವೆ ಮಾಡ್ಕೊಟ್ಟೆ.
ಹಾ, ಒಂದ್ ಬುಲೆಟ್ ಗಾಡಿ ಕೊಡ್ಸೆ, 1 ಲಕ್ಷ ಸಾಲ ಮಾಡಿ ಇನ್ನೊಬ್ಬರ ತಂದು ಕೊಟ್ಟು ನಿನ್ಗೆ ಮದುವೆ ಮಾಡಿಸಿರೋದು, ಸುಮ್ನೆ ಮಾಡಿಸಿಲ್ಲ.
ನೀನು ಮಿಸ್ ಕೇಳಿದ್ರು. ಏ, ಅದು ಗೋರ್ಮೆಂಟ್ ಕೆಲಸ, ಗಾರ್ಮೆಂಟ್ ಗೋರ್ಮೆಂಟ್ ಕೆಲಸ ಅನ್ನೋದು ಗಾರ್ಮೆಂಟ್ ಕೆಲಸ ಅನ್ನೋದು.
ಹಾ,
ನೀನ್ ಗೋರ್ಮೆಂಟ್ ಕೆಲಸ ನಾನೇ ಮಾಡೋದು ಅದಕ್ಕೆ.
ಏ, ಗೌರ್ಮೆಂಟ್ ಕೆಲಸ ಅದು.
ಗೋರ್ಮೆಂಟ್ ಕೆಲಸ ರೀ, ಗಾರ್ಮೆಂಟ್ ಕೆಲಸ. ಈಗ ಏನಾಗ್ಲಿ ನೀವೇನ್ ಬಂದಿದ್ದೀರಿ?
ಲೇ ಅಳಿಯ, ನನ್ನೇ ಯಾಮಾರ್ಸ್ಬಿಟ್ಟಲ್ಲ ನೀನು.
ಏ,
ಅದೆಲ್ಲ ಬಿಡ ಅಲೇ, ನಮ್ಮ ಮಗಳಿಗೆ ಯಾಕೆ ನೀನ್ ಡೈಲಿ ಹೊಡಿತೀಯ, ಕುಡ್ದು ಕುಡ್ದು ಅದು ಹೇಳು. ಏನ್ ಸಮಸ್ಯೆ ಏನ್ ಹೇಳಲೆ?
ಅಡಿಗೆ ಮಾಡಕ್ ಬರಲ್ಲ ಏ ಸರಿಯಾಗಿ.
ಏನೇ ಅಡಿಗೆ ಮಾಡಕ್ ಬರಲ್ಲ?
ಉಪ್ಪಿದ್ರೆ ಸಪ್ಪಿರಲ್ಲ, ಸಪ್ಪಿದ್ರೆ ಉಪ್ಪಿರಲ್ಲ, ಎಲ್ಲ ಕಚ್ಚೆ.
ಏನಮ್ಮ ಅಮ್ಮ ಕಲ್ಸಿ ನಿನಗೆ ಅಡಿಗೆ ಮಾಡಕ್ಕೆ ಎಷ್ಟು ಜನ ಮಾಡ್ತಾರೆ ಅಡಿಗೆ? ಅಡಿಗೆ ಮಾಡಕ್ ಬರಲ್ಲ ಅಂತೀಯ?
ಕಾಪಿಗೆ ಯಾವ್ದಾರು ಒಗ್ಗರಣೆ ಹಾಕ್ತಾರ ಕಾಪಿಗೆ?
ನಿನ್ನಂತ ಕುಡ್ಕ ಅಂತ ಮುಂಚೆ ಗೊತ್ತಿದ್ರೆ ನಿನಗೆ ಕೊಟ್ಟೆ ಮದುವೆ ಮಾಡ್ತಿರ್ಲಿಲ್ಲಲ್ಲೋ.
ಏ, ಚಿಕನ್ ಯಾರು ಬೀನ್ಸ್ ಹಾಕ್ತಾರ?
ಆ
ಚಿಕನ್ ಯಾವ್ದಾರು ಬೀನ್ಸ್ ಹಾಕ್ತಾರ?
ಹೇಳ್ಕೊಡ್ಬೇಕು ನೀನು, ಗೊತ್ತಾಗಲ್ಲ ಅಂದ್ರೆ.
ಏನ್ ಹೇಳ್ಕೊಡದ? ಹೇಳ್ಕೊಟ್ಟು ಹೇಳ್ಕೊಟ್ಟು ನಾನು ಈ ಸ್ಥಿತಿ ಬಂದಿದ್ದೀನಿ.
ನನ್ ಮಗಳು ಅಮೇರಿಕಲ್ಲಿ ಇದ್ದು ಓದ್ಕೊಂಡ್ ಬಂದಿದ್ದು ಸಾಫ್ಟ್ವೇರ್, ಅವು ಗೊತ್ತಾಗಲ್ಲ, ಹೇಳ್ಕೊಡ್ಬೇಕು ಸ್ವಲ್ಪ ನೀನು, ಹಂಗಲ್ಲಮ್ಮ ಹಿಂಗೆ ಅಂತ. ಹೆಂಡತಿ ನೋಡ್ಕೊಳಕ್ ಬರಲ್ಲ ಅಲ್ಲಿ.
ಅಮೇರಿಕ. ಏ ಏ, ನಾನು ಸುಮ್ಮನೆ ನಾನು ಎದ್ದ ಅಂದ್ರೆ ಯಾವ ನಾನು
ನಿನ್ನದ ಗುಡ್ಕ ಅಂತ ಗೊತ್ತು, ನಾನು ಕೊಟ್ಟು ಮದುವೆ ಮಾಡ್ತಿರ್ಲಿಲ್ಲ. ಏಯ್, ಏನ ನಿಂದು? ಸುಮ್ ಕುತ್ಕೊಳ ಸಾಕು.
ನಿಂದೆಲ್ಲ. ಏ, ಏನ್ ಮಾಡ್ತೀನಿ ನಾನು?
ಎಷ್ಟು ಎಷ್ಟು ಕುಡ್ದು ಬಂದೀಯ ನೀನು?
ಏ, ನಾ ಕುಡ್ದಷ್ಟು ನೀ ನೀರ್ ಕುಡ್ದಲ್ಲ.
ಏನ ಅದಂತ ಕಿತ್ತಾದ್ರೆ ಬಾಟ್ಲಿ ಬೀರ್ ಕುಡ್ಕೊಂಡು ನಾಟಕ ಆಡ್ತಿದ್ಯಾ?
ಏ,
ನಾವೆಲ್ಲ ಲೋಕಲೇ ಹೊಡಿಯೋದು.
ಯಾ, ಈ ಲೋಕಲ್ ನಾವು ಹುಟ್ಟಿದ್ದೆ ಲೋಕಲ್.
ಆ? ನಾವು ಕುಡಿದ್ರು ನಿಂತ ಆಡಲ್ಲ, ಸೈಲೆಂಟಿಗೆ ಇರ್ತೀವಿ.
ಏ
ನೋಡಿ, ನಿಮ್ಮ ಮುಂದೆ ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ.
ಏನ್ ಏನ್ ಏನ್
ನಮ್ಮ ಮಕ್ಕಳಿಗೆ ಅದು ರಾಜ್ಕಲ್ ಮಾಡಿ
ಏನ್ ಏನಾಗುತ್ತೆ? ಏ ಏ
ನಮ್ಮ ಮಗಳಿಗೆ ಬೈತೀಯನ? ಪಂಚಾಯತಿ ಅದು ಹಾಕ್ಬಿಡಿ, ನಾಳೆ ಊರಿನ ಗೌಡರ ಹೋಗೋಣ, ಪಂಚಾಯತಿ ಇಳಿಸ್ತೀನಿ ನಿನ್ನ,
ಏ, ಆಯ್ತಲೇ, ನಾನು ಊರಿನ ಗೌಡ ಹತ್ರನೇ ಹೋಗೋಣ.
ಪಂಚಾಯತಿ ಇಳಿಸ್ತೀನಿ ನಾಳೆ ಈಗ.
ಇಡ್ಸರ ಪಂಚಾಯತ್ಯಾಗ ತೀರ್ಮಾನ ನನಗೆ ಹೊಡಿತೀರಲ್ಲೇ?
ನಾನೇ
ಅಕ್ಕ,
ಏಯ್ ನಾನೇ
ನನ್ಗೆ ನೀನೊಬ್ಬರೇ ಕುಡಿಯಲ್ಲ, ನಾನು ಕುಡಿತೀನಿ.
ನನ್ನ ಮಗಳಿಗೆ ಕುಡಿಯ ಕುಡಿಯ ನೋಡ. ನನ್ನ ಮಗಳಿಗೆ ನೀನು ಅದು ಹೆಂಗ ಮುಟ್ಟಿದೆ?
ನಾನು ಯಾವತ್ತೂ ಕುಡ್ದಿಲ್ಲ. ಅದೇ ಫಸ್ಟ್ ಟೈಮ್ ಕುಡಿಯೋದು. ನಿನ್ ಸಹವಾಸ ಮಾಡಿದ್ದಕ್ಕೆ ನಾನು ಕುಡ್ದಿದ್ದೆ ಇವತ್ತು.
ನನ್ ಸಹವಾಸ ಮಾಡಿ ನೀನು ಕುಡಿತೀಯ?
ನಾಳೆ ಅದು ಪಂಚಾಯತಿಯಲ್ಲಿ ಗೌಡ್ರು, ಊರಿನ ಗೌಡ್ರು ಇದ್ದಾರೆ.
ಆಯ್ತು,
ಊರಿನ ಗೌಡ್ರ ಹತ್ರ ಪಂಚಾಯತಿ ಇಳಿಸ್ತೀನಿ.
ಇಡ ಇಡ ಇಡ್ಸ ಜಾಗ ಇಡ್ಸ.
ಡೈಲಿ ಕುಡ್ಕೊಂಡ್ಬಂದು ನಮ್ಮ ಮಕ್ಕಳಿಗೆ, ನನ್ನ ಮಗಳಿಗೆ ಡೈಲಿ ತೊಂದರೆ ಕೊಡ್ತಾನೆ ಅಂತ ನಾನು ನಾಳೆ ಪಂಚಾಯತಿ ಇಡ್ತೀನಿ.
ಏ ಪಂಚಾಯತ್ ಮಾತ್ರ ನಿಂದೇನು ಇವಾಗ?
ಏಯ್, ನಿಂದೇನಾ?
ಏ ನಿಂದೇನ?
ಏನಿಂದ ನನ್ನ ಹತ್ರ ಅವಾಜ್ ಆಗ್ತೀಯ?
ನಿಂದೇನ?
ಹಾ, ನನ್ನ ಹತ್ರ ಅವಾಜ್ ಆಗ್ತೀಯನಾ?
ಮಾವ ಅಂತ ಸುಮ್ಬಿಡ್ತೀನಿ.
ಏನ್ ಮಾಡ್ತಿದ್ದೀನ?
ನನಗೆ ಯಾವ ಹೊಡೆದಲ್ಲ.
ನಿಮ್ಮಂತ ನನ್ನ ಸರ್ವಿಸ್ ಅಲ್ಲಿ 20 ಜನ ಹೋಗಿದ್ದಾರೆ.
ನಿನ್ನ ಹುಟ್ಟಿಸಲು.
ಹೋಗಿ ನೋಡಿ ಎಷ್ಟು ಬೆಳೆ ಬಿಳಿ ಬಿಳಿ ಕೂದಲಾಗಿದ್ದಾರೆ.
ಏ
20 ಜನ ಹೋಗಿದ್ದಾರೆ ನನ್ನ ಸರ್ವಿಸ್. ಗೌಡ್ರು ನಮಸ್ಕಾರ ಗೌಡ್ರೆ.
ನಮಸ್ಕಾರ ಗೌಡ್ರೆ.
ಕುತ್ಕೊಳ್ಳಿ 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 ಕುತ್ಕೊಳ್ಳಿ.
ಗೌಡ್ರೆ, ನಿಮ್ಮ ಹತ್ರ ಬಂದಿದ್ದೀವಿ, ನಮ್ಗೆ ನ್ಯಾಯ ಒದಗಿಸಿಕೊಡಿ ಗೌಡ್ರೆ.
ನ್ಯಾಯ ಸಿಗುತ್ತೆ ಪಕ್ಕ, ನಮ್ಮ ಹತ್ರ ಬಂದ್ರೆ ನ್ಯಾಯ ಸಿಗತ್ತೆ. ಸ್ತ್ರೀಯರಿಗೆ ಮಾತ್ರ ಮೋಸ ಮಾಡಲ್ಲ, ನ್ಯಾಯ ಸಿಗತ್ತೆ.
ಅದೇ ಗೌಡ್ರೆ, ನಮ್ಮ ಹಳೆ ಮಯ್ಯ, ನಮ್ಮ ಮಗಳು, ನಮ್ಮ ಮಗಳಿಗೆ ಡೈಲಿ ಕುಡ್ಕೊಂಬಂದು ನಮ್ಮ ಹಳೆ ಮಯ್ಯ ಡೈಲಿ ಟಾರ್ಚರ್ ಕೊಡ್ತಾನೆ.
ಹ್ಮ್ ಇರ್ರಿ, ನಮ್ಮೂರ್ಗೆ ಒಂದು ಚರಿತ್ರೆ ಇದೆ, ಮರ್ಯಾದೆ ಇದೆ. ಮಂಜು ಆ ಥರ ಅಲ್ಲ, ನಾನು ಕೇಳ್ತೀನಿ. ಓಕೆ ಮಂಜು ಹೇಳ್ರಿ.
ಕೇಳಿ ಗೌಡ್ರೆ, ನೀವೇ ಕೇಳಿ.
ಅದು ಗೌಡ್ರೆ, ಒಂದು ಸ್ವಲ್ಪ ಕುಡ್ಕೊಂಬಂದಿದ್ದೆ ಗೌಡ್ರೆ.
ಏಯ್ ಮಾತಾಡ್ಬೇಡ ನೀನು, ಕುಡ್ಕೊಂಡು ಬಂದಿದ್ಯಾ ನೀನು? ಗೊತ್ತಲ್ಲ ಈ ಊರು ಯಾವ್ದು ಅಂತ? ಗೌಡ್ರಿಗೆ ಅವಮಾನ ಮಾಡ್ತೀನಿ ನೀನು. ಮಂಜು, ನಿಂಗೆ ಗೊತ್ತಲ್ಲ ಗೌಡ್ರು ಅಂತ ಅಂತ?
ಹಾಂ ಗೌಡ್ರೆ, ಆಯ್ತು ಗೌಡ್ರೆ.
ಈ ಊರಿಗೆ ಒಂದು ಚರಿತ್ರೆ ಇದೆ.
ಹಾಂ ಗೌಡ್ರೆ,
ನೀನ್ ಕುಡ್ಕೊ ಬಂದು ಸ್ತ್ರೀಗೆ ಮೋಸ ಮಾಡಿದೀಯಾ, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ.
ಆಯ್ತು
ಅದಕ್ಕೆ ನಿನಗೆ ತಕ್ಕ ಶಿಕ್ಷೆ ಕೊಡ್ತೀನಿ ನಾನು ಇವಾಗ.
ಆಯ್ತು ಗೌಡ್ರೆ,
ಅದೇನು ಶಿಕ್ಷೆ ಕೊಟ್ಬಿಡಿ ಗೌಡ್ರೆ ನೀವೇ ನಿಮ್ಮ ಕೈಯಾರೆ.
ನಾವು ಗೌಡ್ರ ಒಂದು ಅವಮಾನ ಮಾಡಿದೀಯ, ವಿಲೇಜ್ಗೆ ಒಂದು ಮಾನ ಮರ್ಯಾದೆ ಹೋಯ್ತು ಇವಾಗ. ಅದು ನಮ್ಮ ಕನ್ನಡದಲ್ಲಿ ಸ್ತ್ರೀಗೆ ಎಷ್ಟು ಗೌರವ ಇದೆ ನಿಮ್ಗೆ ಗೊತ್ತಾ ನಿಮ್ಗೆ? ಆ ಗೌರವವನ್ನು ಹಾಳು ಮಾಡಿದೆ ನೀನು.
ಆಯ್ತು ಗೌಡ್ರೆ, ನನ್ನಿಂದ ತಪ್ಪಾಗಿ ಬಿಡ್ತು ಗೌಡ್ರೆ.
ಅದಕ್ಕೆ ತಕ್ಕ ಶಿಕ್ಷೆ ನಿನ್ಗೆ ಕೊಡ್ತೇನೆ, ನೀನು ಅನುಭವಿಸ್ಬೇಕು.
ಆಯ್ತು ಗೌಡ್ರೆ, ನೀವೇನೇ ಶಿಕ್ಷೆ ಕೊಟ್ರಿ ನಾವು.
ಈ ಕನ್ನಡ ಮಣ್ಣಲ್ಲಿ ಸ್ತ್ರೀಗೆ ಎಷ್ಟು ಗೌರವ ಇದೆ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಎಲ್ಲರಿಗೂ.
ಆಯ್ತು ಗೌಡ್ರೆ, ನನ್ನಿಂದ ತಪ್ಪಾಗ್ಬಿಡ್ತು ಗೌಡ್ರೆ.
ಆ ಶ್ರಮಿಸಲ್ಲ, ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡ್ತೇನೆ. ನೀನು ಮಾಡಿದ ಪಾಪಕ್ಕೆ 101 ಚಾವಟಿ ಏಟು.
ಆಯ್ತು ಗೌಡ್ರೆ,
ಅದು ನಿನ್ನ ಹೆಂಡತಿನೇ ನಿನ್ಗೆ ಹೊಡಿತದೆ.
ಆಗಲಿ ಗೌಡ್ರೆ.
ತಗೊಮ್ಮ,
ಇಲ್ಲ ಸರ್.
ಹೊಡಿಬೇಕು, ಹೊಡೀರಿ ಹೊಡೀರಿ.
ನಿಮ್ಮ ಮಾವ ಹೊಡಿ ನೀನು. ಇನ್ನೊಂದ್ಸಲ ಯಾವತ್ತೂ ನೀನು ಸ್ತ್ರೀಗೆ ಈ ತರ ಮಾಡಬಾರ್ದು.
ಓ, ಹೊಡಿಬೇಡ.
ಹೊಡಿಬೇಡ.
ಸರ್ಕ ಮಗಳೇ, ನಿನಗೆ ಗೊತ್ತಾಗಲ್ಲ, ಗೊತ್ತಾಗಲ್ಲ ಸರ್ಕ ಮಗಳೇ ನಿನಗೆ.
ನೀವು ಹೋಗಿ ಅಪ್ಪಾಜಿ.
ನೋಡೋ ಮಂಜ, ನೀನ್ ನನ್ಗೆ ಎಷ್ಟು ಹೊಡೆದ್ರು ನಾ ಹುಡುಗಿ ಬಂದು ಅಡ್ಡ ಬಂದು ನೀನ್ ಹೊಡೆದಿರ ಮಾಡ್ತಾ ಇದ್ದಾಳೆ. ನೀನು ಆದ್ರೆ ಕುಡಿದು ಬಂದ ಹುಡುಗಿ ಹೊಡೆದಿದ್ಯಾ? ನಾಚಿಕೆನ ಇದು?
ಆ ಥರ ಸಾಕಿದ್ದೀನಿ ನನ್ನ ಮಗಳನ್ನ.
ನಮ್ಮ ಕನ್ನಡ ನಾಡಿನಲ್ಲಿ ಸೇರಿ ಗೌರವ ಇದೆ, ಉಳ್ಸ್ಕೋಬೇಕು ನೀನು.
ಆಯಿತು ಸರ್, ನಾನು ಮುಂದೆ ಈ ತಪ್ಪು ಮಾಡೋದಿಲ್ಲ ಗೌಡ್ರೆ. ನನಗೆ ಕ್ಷಮಿಸ್ಬಿಡ್ರಿ ಗೌಡ್ರೆ, ಇನ್ನು ಮುಂದೆ ಈ ತಪ್ಪು ಮಾಡೋದಿಲ್ಲ.
ಆಯ್ತು, ನೆಕ್ಸ್ಟ್ ರಿಪೀಟ್ ಮಾಡ್ಬಾರ್ದು ನೀನು.
ಆಯಿತು ಗೌಡ್ರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕುಡಿಯೋದಿಲ್ಲ ಗೌಡ್ರೆ. ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಗೌಡ್ರೆ. ಅಷ್ಟು.
ಹಾಂ, ಎಲ್ಲರಿಗೆ
ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ
ಎಲ್ಲರಿಗೂ
ನಮಸ್ಕಾರಗಳು.
ನಮಸ್ಕಾರ.
ನಮಸ್ಕಾರ. ಈ ಏನೋ ಒಂದು ಸಣ್ಣ ಪುಟ್ಟ ಒಂದು ಪಾತ್ರ ಮಾಡಿದ್ದೀವಿ, ಇದು ಕಾಲ್ಪನಿಕ ಕ್ಷಣಕ್ಕೋಸ್ಕರ ಮಾತ್ರ. ಹೆಣ್ಮಕ್ಳಿಗೆ ಇಲ್ಲಿ ಕುಡಿದು ಬಂದು ಈ ಥರ ಜಗಳ ಮಾಡ್ತಾರೆ ಎಲ್ಲ ಮನೆಯಲ್ಲೂ. ಈ ಥರ ಕುಡಿಬೇಡ್ರಿ. ಆಮೇಲೆ ಹೆಣ್ಮಕ್ಳಿಗೆ ಗೌರವ ಕೊಡ್ರಿ, ಬೆಲೆ ಕೊಡ್ರಿ. ಹೆಣ್ಮಕ್ಳಿಗೆ ಒಂದು ಒಂದು ಗೌರವ ಇದೆ ಭಾರತ ನಾರಿಯರಿಗೆ ನಮ್ಮ ಭಾರತದಲ್ಲಿ ಅಂತ ಹೇಳ್ತಾ ಒಂದು ಗೌರವ ಕೊಟ್ಟು ಈ ಮುಂದೆ ಯಾರು ಈ ಥರ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಹೆಣ್ಮಕ್ಳಿಗಾಗಲಿ ಹೊಡಿಯೋದು, ಜಗಳ ಮಾಡೋದು, ಕುಡಿದು ಬರೋದು, ಆಮೇಲೆ ರೆಸ್ಪೆಕ್ಟ್ ಇರಲಿ ಮೇನು ಹೆಣ್ಮಕ್ಳಿಗೆ.
ಹೆಣ್ಮಕ್ಳಿಗೆ ಗೌರವ ಇರಲಿ.
ಇದು ನಮ್ಮ ಭಾರತ ದೇಶ ಅಂದರೆ ಎಲ್ಲ ಹೆಣ್ಮಕ್ಳಿಗಾದರೆ ಒಳ್ಳೆಯ ಗೌರವ ಕೊಟ್ಟು ಮರ್ಯಾದೆಯಿಂದ ಜೀವನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ
ಪ್ಲೀಸ್ ಗಾಯ್ಸ್, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಎರಡು ಮಾತುಗಳು ಮುಗಿಸ್ತೀನಿ. ಶೇರ್ ಮಾಡಿ, ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಈ ವಿಡಿಯೋ ಚೆನ್ನಾಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay.
Thank you very much.